ಶ್ರೀನಿವಾಸನ್ ರಾಮಾನುಜನ್ ಅವರು ಆಧುನಿಕ ಭಾರತ ಮತ್ತು ಪ್ರಪಂಚ ಕಂಡಂತಹ ಶ್ರೇಷ್ಠ ಗಣಿತಜ್ಞರಲ್ಲಿ ಒಬ್ಬರು ಎಂದರೆ ತಪ್ಪಾಗಲಿಕ್ಕಿಲ್ಲ. ಪ್ರಾಚೀನ ಭಾರತದಲ್ಲಿ ಭಾಳಷ್ಟು ಗಣಿತಜ್ಞರು ಬಂದು ಹೋಗಿದ್ದರೂ ಸಹ ಶ್ರೀನಿವಾಸನ್ ರಾಮಾನುಜನ್ ಅವರ ಸಾಧನೆ ಅತ್ಯುನ್ನತ ಶ್ರೇಣಿಗಳಲ್ಲಿ ನಿಲ್ಲುತ್ತೆ. ಇವರು ಹೆಸರು ಶ್ರೀನಿವಾಸನ್ ರಾಮಾನುಜನ್ ಅಯ್ಯಂಗಾರ್. ಇವರು ಡಿಸೆಂಬರ್ ಇಪ್ಪತ್ತೆರಡು ಹದಿನೆಂಟುನೂರ ಎಂಬತ್ತೇಳರಲ್ಲಿ ತಮಿಳುನಾಡಿನ ಈರೋಡ್ನ ಒಂದು ಬಡ ಕುಟುಂಬದಲ್ಲಿ ಜನಿಸ್ತಾರೆ. ಅವರ ಒಂದು ಮನೆಯನ್ನು ನೀವು ಈಗಲೂ ಹಂಚಿನ ಮನೆಯನ್ನು ಗಮನಿಸ್ಬೋದು. ಈಗಲೂ ಅವ್ರ ಮನೆ ಅಲ್ಲಿ ಈರೋಡ್ನಲ್ಲಿ ನಿಮಗೆ ಕಾಣಸಿಗುತ್ತೆ. ಇವರ ತಂದೆ ಕುಪ್ಪುಸ್ವಾಮಿ ಶ್ರೀನಿವಾಸ್ ಅಯ್ಯಂಗಾರ್ ಮತ್ತು ಇವರು ಸ್ಥಳೀಯ ಸೀರೆ ಅಂಗಡಿಯಲ್ಲಿ ಗುಮಾಸ್ತರಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ತಾಯಿ ಕೋಮಲಮ್ಮಾಳ್ ಅವರು ಗೃಹಿಣಿ ಮತ್ತು ದೈವಭಕ್ತಿಯಾಗಿದ್ದರು. ಇವರ ಒಂದು ಕುಟುಂಬ ಬ್ರಾಹ್ಮಣ ಸಂಪ್ರದಾಯ ಕುಟುಂಬ ಆಗಿರೋದ್ರಿಂದ ಇವರು ಸ್ಥಳೀಯ ದೇವಸ್ಥಾನದಲ್ಲಿ ಭಜನೆ ಮತ್ತು ಹಾಡನ್ನು ಹಾಡಲಿಕ್ಕೆ ಹೋಗ್ತಾ ಇರ್ತಾರೆ. ಅವರ ಜೊತೆ ಶ್ರೀನಿವಾಸ ರಾಮಾನುಜನ್ ಅವರು ಸಹ ತಾಯಿಯ ಜೊತೆ ಸ್ಥಳೀಯ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಭಜನೆ, ಕೀರ್ತನೆ ಮತ್ತು ಸಂಸ್ಕೃತ ಶ್ಲೋಕಗಳನ್ನು ಹೇಳ್ತಾಯಿದ್ರು. ನಂತರ ಶ್ರೀನಿವಾಸನ್ ರಾಮಾನುಜನ್ ನವರನ್ನು ಸ್ಥಳೀಯ ಪ್ರಾಥಮಿಕ ಶಾಲೆಗೆ ಅಂದರೆ ಒಂದು ಅಕ್ಟೋಬರ್ ಹದಿನೆಂಟುನೂರ ತೊಂಬತ್ತೆರಡರಂದು ಸೇರಿಸಲಾಯಿತು. ಅಲ್ಲಿ ಅವರು ಗಣಿತದಲ್ಲಿ ವಿಶೇಷ ಆಸಕ್ತಿಯನ್ನು ತಳೆದಿದ್ದರು ಮತ್ತು ಉತ್ತಮ ಶ್ರೇಣಿಯೊಂದಿಗೆ ಅಲ್ಲಿ ಉತ್ತೀರ್ಣರಾಗ್ತಾರೆ. ನಂತರ ಪ್ರೌಢಶಾಲೆಗೆ ಕುಂಭಕೋಣಂನ ಒಂದು ಶಾಲೆಗೆ ಸೇರಿಸಲಾಗುತ್ತೆ. ಅಲ್ಲಿಯೂ ಸಹ ಅವರು ಗಣಿತದಲ್ಲಿ ವಿಶೇಷ ಸಾಧನೆ ಮತ್ತು ಎಲ್ಲ ವಿಷಯಗಳಲ್ಲೂ ಸಾಧನೆಯನ್ನು ಮಾಡಿ ಪಾಸಾಗ್ತಾರೆ. ನಂತರ ಅವರನ್ನು ಪದವಿ ವ್ಯಾಸಂಗ ಮಾಡಲಿಕ್ಕೆ ಮದ್ರಾಸ್ ಯೂನಿವರ್ಸಿಟಿಯಲ್ಲಿ ಅವರು ಸೇರಿಕೊಳ್ತಾರೆ. ಮದ್ರಾಸ್ ಯೂನಿವರ್ಸಿಟಿಯಲ್ಲಿ ಅವರು ಸೇರಿಕೊಂಡಾಗ ಅಲ್ಲಿ ಗಣಿತ ವಿಷಯವನ್ನು ಬಿಟ್ಟು ಉಳಿದ ವಿಷಯಗಳ ಕಡೆ ನಿರಾಸಕ್ತಿಯನ್ನು ತಾಳಿದ್ರಿಂದ ಅವರಿಗೆ ಎಫ್ ಎ ಪದವಿ ಪಡೀಲಿಕ್ಕೆ ಸಾಧ್ಯ ಆಗಲಿಲ್ಲ. ನಂತರ ಅವರು ಕಾಲೇಜನ್ನು ತೊರೆಯುವಂತಹ ಪ್ರಸಂಗ ಬರುತ್ತೆ. ಕಾಲೇಜನ್ನು ತೊರೆದ ನಂತರ ಅವರು ತೀವ್ರ ಬಡತನ ಮತ್ತು ಹಸಿವಿನ ಅಂಚಿನಲ್ಲಿ ವಾಸಿಸ್ತಾರೆ. ನಂತರ ಅವರು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಅವರು ಜಾನಕಿ ಅಮ್ಮಾಳ್ ಅವರ ಜೊತೆ ವಿವಾಹ ಆಗ್ತಾರೆ. ಜಾನಕಿ ಅಮ್ಮಾಳ್ ಸಹ ಅವರ ಒಂದು ಸಾಧನೆಗೆ ಬೆನ್ನೆಲುಬಾಗಿ ನಿಲ್ತಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಂತರ ಅವರು ಹಣ ಸಂಪಾದಿಸಲಿಕ್ಕೆ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಫೆಲೋ ಆಫ್ ಆರ್ಟ್ಸ್ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಪಾಠವನ್ನು ಹೇಳ್ಕೊಡ್ತಾರೆ. ಅವರಿಗೆ ಪಾಠವನ್ನು ಹೇಳಿ ಬಂದ ಹಣದಲ್ಲಿ ತಮ್ಮ ಜೀವನವನ್ನು ನಡೆಸ್ತಾ ಇರ್ತಾರೆ. ನಂತರ ಅವರು ಈ ಒಂದು ಹಣದಲ್ಲಿ ತಮ್ಮ ಜೀವನ ಕಷ್ಟ ಅಂದುಕೊಂಡು ಕೆಲಸಕ್ಕಾಗಿ ಅವರು ಹುಡುಕಾಟವನ್ನು ಆರಂಭಿಸ್ತಾ ಇರ್ತಾರೆ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಅವರು ಒಂದು ಇಪ್ಪತ್ತು ರೂಪಾಯಿಗಳ ಸಂಬಳದೊಂದಿಗೆ ಮದ್ರಾಸ್ ಅಕೌಂಟೆಂಟ್ ಜನರಲ್ ಆಫೀಸ್ನಲ್ಲಿ ಒಂದು ತಾತ್ಕಾಲಿಕ ಕೆಲಸವನ್ನು ಗಿಟ್ಟಿಸ್ಕೊಳ್ತಾರೆ. ನಂತರ ಅಲ್ಲಿ ಗಣಿತದಲ್ಲಿ ವಿಶೇಷ ಸಾಧನೆಯನ್ನು ಅವರು ಅವರು ತಮ್ಮ ಸ್ವಂತ ಖರ್ಚಿನಲ್ಲಿ ಮಾಡ್ತಾ ಇರ್ತಾರೆ. ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಇವರ ಕೆಲಸವನ್ನು ಗಮನಿಸಿ ಬ್ರಿಟಿಷ್ ಗಣಿತಜ್ಞರಿಗೆ ಇವರ ಒಂದು ಲೇಖನವನ್ನು ಕಳಿಸಲಾಗುತ್ತೆ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಹಾರ್ಡಿಯವರಿಗೆ ಪತ್ರವನ್ನು ಬರೆಯಲಾಗುತ್ತೆ. ಅವರ ಅನಂತ ಸರಣಿಗಳಿಗೆ ಸಂಬಂಧಿಸಿದ ಒಂದು ಸಾಧನೆಯನ್ನು ಗಮನಿಸಿದ ಹಾರ್ಡಿಯವರು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಹದಿನೇಳು ಮಾರ್ಚ್ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಅವರನ್ನು ಹಡಗಿನ ಮೂಲಕ ಇಂಗ್ಲೆಂಡಿಗೆ ಕರೆಸ್ಕೊಳ್ತಾರೆ. ಅಲ್ಲಿ ಹಾರ್ಡಿಯವರ ಜೊತೆ ಅವರು ಐದು ವರ್ಷ ಗಣಿತದಲ್ಲಿ ವಿಶೇಷ ಸಾಧನೆಯನ್ನು ಅವರು ಮಾಡ್ತಾ ಇರ್ತಾರೆ. ನಂತರ ಅವರ ಆರೋಗ್ಯ ಹದಗೆಡಲಿಕ್ಕೆ ಪ್ರಾರಂಭ ಆಗುತ್ತೆ. ಪುನಃ ಮತ್ತೆ ಊರಿಗೆ ಬಂದು ಅವರು ಆರೋಗ್ಯ ಸುಧಾರಿಸ್ಕೊಂಡು ಮತ್ತು ಇಂಗ್ಲೆಂಡಿಗೆ ಹೋದರೂ ಸಹ ಅಲ್ಲಿ ಅವರಿಗೆ ಅಸ್ತಮಾ ಮತ್ತು ವಿಟಾಮಿನ್ ಕೊರತೆಯ ಕಾಯಿಲೆ ಬೆಂಬಿಡದೆ ಕಾಡ್ತಾ ಇರುತ್ತೆ. ಆಗ ಅವ್ರು ಏನು ಮಾಡ್ತಾರೆ, ಪುನಃ ಮತ್ತೆ ಊರಿಗೆ ಬಂದು ಇಲ್ಲೇ ಅವರು ಮೂವತ್ತೆರಡನೇ ವಯಸ್ಸಿನಲ್ಲಿ ನಿಧನರಾಗ್ತಾರೆ. ಹಾರ್ಡಿಯವರು ಒಮ್ಮೆ ಅವರನ್ನು ಅನಾರೋಗ್ಯ ನಿಮಿತ್ತ ಆಸ್ಪತ್ರೆಗೆ ಭೇಟಿ ನೀಡಲಿಕ್ಕೆ ಹೋದಾಗ ಅವರ taxi number one seven two nine ಇದನ್ನು ನೋಡಿ ಇದೊಂದು ಅಶುಭ ಸಂಖ್ಯೆ ಅಂತ ಹೇಳ್ತಾರೆ. ಆಗ ರಾಮಾನುಜನವರು ಇದೊಂದು ಅಶುಭ ಸಂಖ್ಯೆ ಅಲ್ಲ, ಆಸಕ್ತಿದಾಯಕವಾದ ಸಂಖ್ಯೆ, ಯಾಕೆಂದರೆ ಇದನ್ನು ನಾವು ಎರಡು ಸಂಖ್ಯೆಗಳ ಘನಗಳ ಮೊತ್ತಗಳಾಗಿ ವ್ಯಕ್ತಪಡಿಸಬಹುದಾದ ಅತಿ ಚಿಕ್ಕ ಸಂಖ್ಯೆ ಅಂತಾರೆ. ಇವರ ಈ ಸಾಧನೆಯನ್ನು ಗಮನಿಸಿದಂತಹ ಭಾರತ ಸರ್ಕಾರ ರಾಷ್ಟ್ರೀಯ ಗಣಿತ ದಿನವನ್ನಾಗಿ ಸಾವಿರದ ಒಂಬೈನೂರ ಎರಡು ಸಾವಿರದ ಹನ್ನೊಂದರಲ್ಲಿ ಘೋಷಿಸಲಾಗುತ್ತೆ.